Roopa.
Okay, ಈ ಸಲ ಎಲೆಕ್ಷನ್ ಬರ್ತಾ ಇದೆ, ಯಾರಿಗೆ ಮತ ಮಾಡ್ತಾ ಇದ್ದೀರಾ?
B J P.
ಜೋರಾಗಿ ಹೇಳಿ.
B J P.
Okay, ನಿಮ್ಮ ಹೆಸರು?
ಕಮಲ.
ಕಮಲ. ಏನು ಮಾಡ್ಕೊಂಡಿದ್ದೀರಾ?
ಟೀಚರ್.
ಟೀಚರ್. ಈ ಸಲ ಓಟ್ ಯಾರಿಗೆ ನಿಮ್ಮದು?
ಬಿ ಜೆ ಪಿಗೆ.
ಬಿ ಜೆ ಪಿಗೆ ಯಾಕೆ?
ಯಾಕಂದರೆ ನಮ್ಮ ದೇಶ ಅಷ್ಟೇ ಅಲ್ಲ, ಪ್ರಪಂಚದಲ್ಲೂ ಬಿ ಜೆ ಪಿ ಮೋದಿಯವರು ಹೆಸರುವಾಸಿಯಾಗಿದ್ದಾರೆ.
ಓಕೆ,
ಇನ್ನೂ ನಮ್ಮ ದೇಶ ಅಭಿವೃದ್ಧಿ ಮೋದಿಯವರಿಂದನೇ ಅಂತ ಹೇಳ್ಬೋದು.
ಹ್ಞೂ,
ಮತ್ತು ಹೇಳಬೇಕು ಅಂತಂದರೆ, ಮೋದಿಯವರು ಯಾವ ಧರ್ಮ, ಜಾತಿ, ಭೇದ ಭಾವ ಮಾಡದೆ ಎಲ್ಲರಿಗೂ ಸರಿ ಸಮಾನವಾಗಿ ಸ ಸರಿ ಸಮಾನವಾಗಿ ಎಲ್ಲರಿಗೂ ಅವಕಾಶಗಳನ್ನ ಕಲ್ಪಿಸಿಕೊಡ್ತಾ ಇದ್ದಾರೆ.
ಸಮಬಾಳು ಸರಿ ಪಾಲು ಸಮ. ಓಕೆ, ಒಳ್ಳೇದಾಗುತ್ತೆ.
ಅವರಿದ್ದರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಅದಕ್ಕೋಸ್ಕರ ಬಿ ಜೆ ಪಿಗೆ.
ಅದಕ್ಕೆ ನಿಮ್ಮ ಮತ?
மகிழ்ச்சி.